ನಮಸ್ಕಾರ ಎಲ್ರಿಗೂ. ಏನು ತಂದಾಳಲ್ಲ, ಏನು ತೋರ್ಸತ್ತಾಳ ಅಂತ ಹೇಳಿ ಅನ್ಕೊಂಡ್ರೇನು, ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಜೋಕುಮಾರ ಅಂತಾರ್ರಿ. ಗಣೇಶ ಬಂದ 5ನೇ ದಿವ್ಸಿಗೆ ಜೋಕುಮಾರ ಬರುವಂಥದ್ದು. 7 ದಿವ್ಸದ ತನಕ ಬುಟ್ಟಿದಾಗ ಇಟ್ಕೊಂಡು ತಿರುಗಾಡ್ತಾರ್ರಿ ಹೆಣ್ಮಕ್ಳು. ಈಗ ಜೋಕುಮಾರನ ಮೇಲೆ ಹಾಡ ಹಾಡಕತ್ತಾರ್ರಿ, ನೋಡಂಬರ್ರಿ.
ಕೊಟಗಿಯ ಬಿಟ್ಟು ಬರವಲ್ಲ ಜೋಕುಮಾರ, ಕೊಟಗಿಯ ಬಿಟ್ಟು ಬರವಲ್ಲ ಗಂಗಮ್ಮ, ರೊಂಟಿತ ನನ್ನ ಕಮರಾಗ ಜೋಕುಮಾರ. ಹೋಳಿಗೆ ಬೇಡಿ ಹೊಟ್ಟಳಿ ಅಳಕನ, ಹೋಳಿಗೆ ಬಿಟ್ಟು ಬರವಲ್ಲ ಜೋಕುಮಾರ, ಮ್ಯಾಳಿಗೆ ಬಿಟ್ಟು ಬರವಲ್ಲ ನನಗಮ್ಮ, ಹೋಳಿಗೆ ನನ್ನ ಕಮರಾಗ ಜೋಕುಮಾರ.
ಹಾಡ ಎಲ್ಲ ಹಾಡೋದೈತ್ರಿ. ಮನೆ ಮನೆಗೆ ಬುಟ್ಟಿ ತೊಗೊಂಡು ಇವ್ರು ಹೋಗ್ತಾರ್ರಿ. ಜೋಳ ಮತ್ತು ಉಪ್ಪಿಂದು ಹರಳ ಹಾಕಿ ಕೊಡ್ತಾರೆ ಮನೆಯೊಳಗೆ. ಅವು ಹಾಕ್ಕೊಂಡು ಒಂದು ರೊಟ್ಟಿ ಕೊಡ್ತಾರೆ, ತೊಗೊಂಡು ಊಟ ಗೀಟ ಮಾಡಿ ಹೋಗ್ತಾರ್ರಿ. ನಮ್ಮ ಮನೆಯೊಳಗೆ ಚಾಜ ಅದ ರೀ. ಚಾಜದ ಮನೆಗಳಿಗೆ ಮೊದಲನೇ ದಿವಸ ಹೋಗಿ ಹಾಡೋದು ಹಾಡಿ ಬರ್ತಾರ್ರಿ. ಆಡು ಭಾಷೆ ಒಳಗೆ ಜೋಕುಮಾರ ಮತ್ತು ಗಣಪತಿದು ಒಂದು ಕತೆನೂ ಹೇಳ್ತಾರ್ರಿ. ಆ ಕತೆ ಏನಂದ್ರೆ, ಗಣಪತಿ ಜೋಕುಮಾರನ್ಕಿನ್ನ ಮುಂಚಿತವಾಗಿ ಬರ್ತಾನ್ರಿ. ಮಳೆ ಬೆಳೆ ಕೊಟ್ಟು ಬಾ ಅಂಥೇಳಿ ಶಿವ ಗಣೇಶನ್ನ ಕಳಿಸಿರ್ತಾರ್ರಿ. ಆಗ ಗಣೇಶ ಬಂದು ಭೂಲೋಕದಲ್ಲಿ ಮಾಡೋ ಪೂಜೆ ಮತ್ತು ಕಡುಬು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಇದ್ಬಿಡ್ತಾನಂತೆ. ಆಗ ಏನೂ ಕೆಲಸ ಮಾಡ್ತಾಯಿಲ್ಲ ಗಣೇಶ ಹೋಗಿ ಅಂಥೇಳಿ ಜೋಕುಮಾರನ ಕಳಿಸ್ತಾರೆ. ಕೆಟ್ಟ ಕೆಲಸ ಮಾಡಿ 7 ದಿವಸ ಬದುಕಿದ್ದು ಹೋಗ್ತಾನ್ರಿ ಜೋಕುಮಾರ. ಕೆಟ್ಟ ಕೆಲಸ ಮಾಡಿದ್ದಕ್ಕೆ ಊರವರೆಲ್ಲ ಹೊಡೆದಿರ್ತಾರ್ರಿ. ಕಣ್ಣು ಅದು ಕಳ್ಕೊಂಡು ತಲೆ ಒಳಗೆ ಹುಳ ಬಿದ್ದು ಸಾಯ್ತಾನಂತ. ಈಗೂ ಅದು ಪದ್ಧತಿ ಮುಂದುವರ್ಸ್ಕೊಂಡು ಹೊಂಟಾರ್ರಿ. ತಲೆ ಒಳಗೆ ಹುಳ ಬಿದ್ರೆ ಚಲೋ ಆಗ್ತದಂತ ಊರಿಗೆ, ಬೀಳಲಿಲ್ಲ ಅಂದ್ರೆ ಚಲೋ ಆಗಲ್ಲ ಅಂಥೇಳಿ ಒಂದು ವಾಡಿಕೆ ಪದ್ಧತಿ ಅದ ರೀ. ಇಲ್ಲಿ ನೋಡ್ಬೋದು, ಮೂರ್ತಿಗೂ ಒಂದು ಕಣ್ಣು ಕಾಣಿಸ್ತದ, ಒಂದು ಕಣ್ಣು ಕಾಣಿಸಲ್ಲ, ಆ ಥರ ಮೂರ್ತಿ ಮಾಡಿರ್ತಾರ. ಈ ಜೋಕುಮಾರನ ಬಾಯಿಗೆ ಅದೆಲ್ಲ ಬೆಣ್ಣೆ ಮೆತ್ತಿರ್ತಾರ್ರಿ. ಆ ಬೆಣ್ಣೆ ತಗೊಂಡು ಹಚ್ಕೊಂಡ್ರೆ ಕಣ್ಣಿಗೆ ಎಫೆಕ್ಟ್ ಆಗಲ್ಲ ಅಂಥೇಳಿ ಹಿಂದಕ್ಕೆಲ್ಲ ನಂಬುತ್ತಿದ್ರು. ಅದನ್ನೇ ಮುಂದುವರ್ಸ್ಕೊಂಡು ಹೊಂಟಾರ್ರಿ. ನೋಡ್ಬೋದು ಅವನ ಅಲಂಕಾರ. ಅವರು ಜೋಕುಮಾರನ ಇಳಿಸಿ ಊಟಕ್ಕಂತ ಹೋಗಿದ್ರೆ ನಮ್ಮನೆ ಜೋಕುಮಾರಗಳೆಲ್ಲ ಜೋಕುಮಾರನ ಸುತ್ತ ಕೂತ್ಬಿಟ್ಟಿದ್ರು. ಆಗಲೇ ಹೇಳಿದ್ನಲ್ರಿ, ಕಣ್ಣು ನೋಡ್ಬೋದು ನೀವು. ಎಲ್ಲ ಊರಾಗೆಲ್ಲ ತಿರುಗಾಡಿ ಬಂದು ಅವರು ಲಾಸ್ಟಿಗೆ ಊಟಕ್ಕೆ ಕೂಡೋದು ನಮ್ಮ ಮನೆಯಲ್ಲೇ ರೀ. ಅದು ಚಾಜ ಅದಂತ್ರಿ ಹಿಂದಿನ ಹಿಡಿದು. ಈಗ ನೋಡ್ರಿ, ಎಲ್ಲ ಮುಗಿಸ್ಕೊಂಡು ಹೊಂಟಾರ್ರಿ ಅವ್ರ ಮನೆಗೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ನ. ಬೆಲ್ ಐಕಾನ್ನ ಒತ್ತಿರಿ. ಆಗ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದ್ರಿ. ಫಸ್ಟ್ ನೀವೇ ನೋಡ್ಬೋದ್ರಿ ವಿಡಿಯೋ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಭೇಟಿಯಾಗಮ್ರಿ. Thank you for watching this video.